ಮಮ್ಮಿ, ನಾನು ಮಾಮನ ಮ್ಯಾಗ ಒಂದು ಪತ್ರ ಬರ್ದೀನಿ.
ಏನು ಬರ್ದಿಪ್ಪ? ಓದಿ ಹೇಳಿ ನೋಡೋನು.
ಶ್ರೀಮಾನ್ ಮಾಮ ಶ್ರೀ, ವಿಷಯ, ನಾ ನಿನಗೆ ಇವತ್ತು ಟೆನ್ಷನ್ ಫ್ರೀ ಮಾಡಿಬಿಡ್ತೀನಿ. ನಾ ಎಂಥ ಟ್ರಿಕ್ಸ್ ತಂದೀನಿ ಅಂದ್ರೆ ನೀವು ಟೆನ್ಷನ್ ಫ್ರೀ ಆಗಿಬಿಡ್ತೀರಿ ನೋಡ್ರಿ. ನಿಮ್ಮ ಮನೆಗೆ ನಾ ವರ್ಷದಾಗ ಒಂದು 10 ಸತಿ ಬರ್ತಾ ಹೋಗ್ತಾ ಇರ್ತೀನಿ. ನೀವು ಒಂದು ಸತಿ ಬಂದಾಗ ನನ್ನ ಮ್ಯಾಗ ಒಂದು 3,000 ರೂಪಾಯಿ ಖರ್ಚು ಮಾಡ್ತೀರಿ. ಅಂದ್ರೆ 10,000, 10 ಸತಿ ಬಂದೆ ಅಂದ್ರೆ ಒಂದು 30,000 ಆಗ್ತದೆ ನಿಮ್ಮ ಖರ್ಚು. ಹಿಂಗೆ ನಾ 50 ವರ್ಷ ಬರ್ತಾ ಇದ್ದೆ ಅಂದ್ರೆ ನೀವು ನನ್ನ ಮ್ಯಾಗ 15 ಲಕ್ಷ ಖರ್ಚು ಮಾಡ್ತೀರಿ. ಕಮ್ಮಿತ್ ಕಮ್ಮಿ ಅಂದ್ರೂ ಒಂದು 20 ಲಕ್ಷ ಆಗ್ತದೆ. ನಾ ಏನು ವಿಚಾರ ಮಾಡೀನಿ ಅಂದ್ರೆ, ಪ್ರತಿ ಸತಿ ನೀವು ಎಲ್ಲಿಂದ ಖರ್ಚು ಮಾಡ್ತಾ ಇರ್ತೀರಿ, ಪ್ರತಿ ಸತಿ ನಿಮಗೂ ಟೆನ್ಷನ್ ಆಗ್ತದೆ. ನೀವು ಹಿಂಗೆ ಮಾಡ್ರಿ ಮಾಮಾರಿ, ಒಂದು ನನ್ನ ಮ್ಯಾಗ ಒಮ್ಮೆ ಖರ್ಚು ಮಾಡಿಬಿಡ್ರಿ. ನನ್ನ ಮಾತು ನಿಮಗೆ ತಿಳಿಯತ್ತದಲ್ಲ? ನೀವು ನನಗೆ ಒಂದು 20 ಲಕ್ಷ ರೂಪಾಯಿದು ಥಾರ್ ಕೊಡಿಸ್ಬಿಡ್ರಿ. ಒಂದೇ ಸತಿ ಒಳಗೆ ನಿಮ್ಮ ಟೆನ್ಷನ್ ಖಲಾಸ್ ಆಗಿಬಿಡ್ತದೆ. ಫಾಯ್ದೆ ಒಳಗೂ ಇರ್ತೀರಿ ನೀವು, ಟೆನ್ಷನ್ ಫ್ರೀನೂ ಆಗಿಬಿಡ್ತೀರಿ. ಧನ್ಯವಾದಗಳು. ಇಂತಿ ನಿಮ್ಮ ಪ್ರೀತಿಯ ಬುದ್ಧಿವಂತ ಹಳೆಯ ಪಿಂಟು.